ಐಸಿಸಿ ವಿಶ್ವಕಪ್ ಮಹಿಳಾ T20 CRICKET ಪಂದ್ಯ ಇಂದಿನಿಂದ ಆರಂಭಗೊಂಡಿದ್ದು, DUBAI ನ ಶಾರ್ಜಾ ಅಂತಾರಾಷ್ಟ್ರೀಯ ಕ್ರೀಡಾಂಗಣದತ್ತ CRICKET ಅಭಿಮಾನಿಗಳ ಚಿತ್ತ ನೆಟ್ಟಿದೆ. ಈ ಬಾರಿಯ 9ನೇ ಸೀಸನ್ನಲ್ಲಿ ಒಟ್ಟು 10 ರಾಷ್ಟ್ರಗಳ 10 ತಂಡಗಳು ಭಾಗವಹಿಸಿದ್ದು, ಅಕ್ಟೋಬರ್ 3ರಿಂದ ಅಕ್ಟೋಬರ್ 20ನೇ ತಾರೀಕಿನವರೆಗೆ CRICKET ಪಂದ್ಯಗಳು ನಡೆಯಲಿವೆ. ಈ ಬಾರಿಯ ಅಂತಾರಾಷ್ಟ್ರೀಯ ಮಹಿಳಾ T20 ವಿಶ್ವಕಪ್ ಪಂದ್ಯದಲ್ಲಿ ಭಾರತ ಸೇರಿದಂತೆ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಪಾಕಿಸ್ತಾನ ಮತ್ತು ಶ್ರೀಲಂಕಾ ತಂಡಗಳು ಎ ಗುಂಪಿನಲ್ಲಿದ್ದರೆ, ಬಾಂಗ್ಲಾದೇಶ, ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾ, ಸ್ಕಾಟ್ಲೆಂಡ್, ವೆಸ್ಟ್ ಇಂಡೀಸ್ ಟೀಮ್ಗಳು ಬಿ ಗುಂಪಿನಲ್ಲಿವೆ. ಇಂದು ಮಧ್ಯಾಹ್ನ ಶುಭಾರಂಭಗೊಂಡ ಪಂದ್ಯದಲ್ಲಿ ಬಾಂಗ್ಲಾ ಮತ್ತು ಸ್ಕಾಟ್ಲೆಂಡ್ ತಂಡಗಳು ಮುಖಾಮುಖಿಯಾದರೆ, ಸಂಜೆ 7:30 ಹೊತ್ತಿಗೆ ಪಾಕಿಸ್ತಾನ ಮತ್ತು ಶ್ರೀಲಂಕಾ ತಂಡಗಳು ಒಂದನ್ನೊಂದು ಸೆಣಸಲಿವೆ. ಭಾರತ ಮಹಿಳಾ ತಂಡ ಅಕ್ಟೋಬರ್ 4ರಂದು ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದೊಂದಿಗೆ ತನ್ನ ಶುಭಾರಂಭವನ್ನು ಆರಂಭಿಸಲಿದೆ. ತದನಂತರ ಭಾರತ ಅಕ್ಟೋಬರ್ 6ರಂದು ಪಾಕಿಸ್ತಾನದ ವಿರುದ್ಧ, ಅಕ್ಟೋಬರ್ 9ರಂದು ಶ್ರೀಲಂಕಾ ವಿರುದ್ಧ ಮತ್ತು ಅಕ್ಟೋಬರ್ 13ರಂದು ಕಳೆದ ಬಾರಿಯ ವಿಶ್ವ ಚಾಂಪಿಯನ್ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಸೆಣಸಾಟ ಮಾಡಲಿದೆ. ಲೀಗ್ ಹಂತದಲ್ಲಿ ಅಕ್ಟೋಬರ್ 15ರವರೆಗೆ ಒಟ್ಟು 20 ಪಂದ್ಯಗಳು ಜರುಗಲಿದ್ದು, ಉಭಯ ಗುಂಪುಗಳಲ್ಲಿ ಮೊದಲೆರಡು ಸ್ಥಾನ ಗಳಿಸುವ ತಂಡಗಳು ಸೆಮಿಫೈನಲ್ವರೆಗೆ ಪ್ರವೇಶ ಪಡೆಯುತ್ತವೆ. ಇನ್ನು ಮೊದಲ ಸೆಮಿಫೈನಲ್ ಪಂದ್ಯ ಇದೇ ತಿಂಗಳ 18ರಂದು, ಅಂತಿಮ ಹಣಾಹಣಿ ಇದೇ ತಿಂಗಳ 20ರಂದು ನಡೆಯಲಿವೆ. 2024ರ ಐಸಿಸಿ ಮಹಿಳಾ T20 ವಿಶ್ವಕಪ್ ಟ್ರೋಫಿಯನ್ನು ಈ ಬಾರಿ ಯಾರು ಎತ್ತಿ ಹಿಡಿಯಬಹುದು ಎಂಬ ಪ್ರಶ್ನೆಗೆ ಅಂದೇ ಉತ್ತರ ಸಿಗಲಿದೆ. ಭಾರತ ಮಹಿಳಾ CRICKET ತಂಡ ಇಲ್ಲಿಯವರೆಗೆ 4 ಬಾರಿ ಸೆಮಿಫೈನಲ್ ಪ್ರವೇಶಿಸಿದ್ದರೆ, 2020ರಲ್ಲಿ ಒಮ್ಮೆ ಫೈನಲ್ವರೆಗೂ ಪ್ರವೇಶ ಪಡೆದು ಎಲ್ಲರ ಗಮನ ಸೆಳೆದಿತ್ತು. ಇಲ್ಲಿಯವರೆಗೆ ನಡೆದ ಒಟ್ಟು 8 ಐಸಿಸಿ ಮಹಿಳಾ T20 ವಿಶ್ವಕಪ್ ಪಂದ್ಯಗಳಲ್ಲಿ ಕಳೆದ ಬಾರಿಯ ಪಂದ್ಯವೂ ಸೇರಿದಂತೆ ಒಟ್ಟು 6 ಬಾರಿ ಗೆದ್ದು ಚಾಂಪಿಯನ್ ಪಟ್ಟವನ್ನು ತನ್ನದಾಗಿಸಿಕೊಳ್ಳುವ ಮೂಲಕ ಬೀಗುತ್ತಿರುವ ಆಸ್ಟ್ರೇಲಿಯಾ ತಂಡ ಈ ಬಾರಿಯೂ ಕಪ್ ಗೆಲ್ಲುವ ಫೇವರಿಟ್ ಎನಿಸಿದೆ. ಆದರೆ ಉತ್ತಮ ಆರಂಭ ಕಂಡ ಭಾರತ ಟ್ರೋಫಿ ಎತ್ತಿ ಹಿಡಿಯಲು ಕ್ಯಾಪ್ಟನ್ HARMAN PRITH KOUR ನೇತೃತ್ವದಲ್ಲಿ ಹೋರಾಟ ನಡೆಸಲಿದೆ. Bureau report, Samyukta Karnataka digital media, Bengaluru.